Hi dears, welcome to ಅಮ್ಮನ ಅಡುಗೆ. ಇವತ್ತಿನ ರೆಸಿಪಿ ಹಪ್ಪಳ ಮತ್ತು ಸಂಡಿಗೆ ಎರಡೂ ಒಟ್ಟಿಗೆ ಮಾಡ್ಕೊಳ್ಳೋಂಥ ವಿಧಾನ ನೋಡ್ಕೊಂಬರೋಣ. ಸಂಡಿಗೆ ಅಂತಂದರೆ ಬಾಯಲ್ಲಿಟ್ಟರೆ ಕರಗೇ ಹೋಗುತ್ತೆ, ಆ ರೀತಿಯಲ್ಲಿರುವಂಥ ಸಂಡಿಗೆ ಊಟಕ್ಕಿದ್ರೆ ಅದೆಷ್ಟು ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಕ್ರಿಸ್ಪಿಯಾಗುತ್ತೆ. ಅದೇ ರೀತಿ ಹಪ್ಪಳ ಕೂಡ. ಸೊ ಸೇಮ್ ಟೈಮಲ್ಲಿ ನೀವು ಹಪ್ಪಳ ಸಂಡಿಗೆ ಮಾಡ್ಕೊಳ್ಳುವಂಥ ವಿಧಾನ ಇವತ್ತು ತೋರಿಸ್ತಾ ಇದ್ದೀನಿ. ಸಂಡಿಗೆ ಎಷ್ಟು ಕ್ರಿಸ್ಪಿಯಾಗಿತ್ತೋ ಅದೇ ರೀತಿಯಲ್ಲಿ ಕ್ರಿಸ್ಪಿಯಾಗಿರುವಂಥ ಹಪ್ಪಳ, ಇದೆರಡೂ ಕೂಡ ನೀವು ವರ್ಷದವರೆಗೂ ಇಟ್ಕೊಂಡು ತಿನ್ಬೋದು. ಹಾಗೆ ಇದಕ್ಕೆಲ್ಲ ಹೆಚ್ಚು ಬಿಸಿಲು ಕೂಡ ಬೇಕಾಗಿಲ್ಲ, ಮನೆ ಒಳಗಡೆ ಮಾಡ್ಕೊಳ್ಳುವಂಥ ವಿಧಾನ ಇವತ್ತು ತೋರಿಸ್ತಾ ಇದ್ದೀನಿ. ಮೊದಲೇದಾಗಿ ಹಪ್ಪಳ ಮತ್ತು ಸಂಡಿಗೆ ಇದೆರಡನ್ನೂ ಒಟ್ಟಿಗೆ ಮಾಡ್ಕೋತಾ ಇರೋದ್ರಿಂದ ಸುಮಾರು ಒಂದು ದೊಡ್ಡ ಕಪ್ಪಷ್ಟು ಸಬ್ಬಕ್ಕಿಯನ್ನು ನೆನೆಸಿ ಇಟ್ಕೊಳ್ಳೋಣ. ಅದು ಫಸ್ಟು ಚೆನ್ನಾಗಿ ತೊಳ್ಕೊಂಡು ನಂತರ ಇದಕ್ಕೆ ಮುಳುಗುವಷ್ಟು ನೀರು ಹಾಕಿ ನೆನೆಸಿ ಇಡಬೇಕು. ಸುಮಾರು ಒಂದು 5 ಗಂಟೆ ಮುಚ್ಚಿಟ್ಬಿಡೋಣ. 5 ಗಂಟೆ ನಂತರ ಚೆನ್ನಾಗಿ ಅದೆಲ್ಲ ನೀರೆಲ್ಲ ಹೀರ್ಕೊಂಡು ಈ ರೀತಿ ಅರಳಿರುತ್ತೆ ಅಥವಾ ಮಣಿಮಣಿ ರೀತಿಯಲ್ಲಿ ಆಗಿರುತ್ತೆ. ಈ ಸಬ್ಬಕ್ಕಿಯಿಂದ ರುಚಿಯಾಗಿರುವಂಥ ಸಂಡಿಗೆ ಮತ್ತು ಹಪ್ಪಳ ಮಾಡ್ಕೋಬೋದು. ಬರೀ ಸಬ್ಬಕ್ಕಿಯಿಂದ ಮಾಡ್ಬೋದು, ಅಕ್ಕಿ ಬೆರೆಸಿ ಮಾಡ್ಬೋದು. ಆದರೆ ಇವತ್ತು ಈಸಿಯಾಗಿ ಫಸ್ಟು ಸಂಡಿಗೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಇದನ್ನು ದೊಡ್ಡ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಗ್ರೈಂಡ್ ಮಾಡುವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನುಣ್ಣಗೆ ರುಬ್ಕೋಬೇಕು, ಎಲ್ಲೂ ನಮಗೆ ಸಬ್ಬಕ್ಕಿ ಸಿಗೋ ಹಾಗಿರಬಾರ್ದು. ಒಂದು ಸಣ್ಣ ಕಪ್ಪಷ್ಟು ಸಬ್ಬಕ್ಕಿ ಉಪಯೋಗಿಸ್ಕೊಂಡು ಹಪ್ಪಳ ಮತ್ತು ಸಂಡಿಗೆ ಎರಡೂ ಕೂಡ ಮಾಡ್ಕೋಬೋದು. ಕ್ವಾಂಟಿಟಿ ಹೇಳೋದಾದರೆ ಸಬ್ಬಕ್ಕಿಯಿಂದ ಮಾಡುವಂಥ ಸಂಡಿಗೆ ಹಪ್ಪಳ ತುಂಬಾ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಮೊದಲು ಇದನ್ನು ಗಂಜಿ ಮಾಡ್ಕೊಳ್ಳೋಣ. ನೀರಿನ ಅಳತೆ ಹೇಳೋದಾದರೆ 1 ಕಪ್ಪಷ್ಟು ಸಬ್ಬಕ್ಕಿಗೆ ಸುಮಾರು 3 ಪಟ್ಟಷ್ಟು ನೀರು ಉಪಯೋಗಿಸ್ಕೊಂಡಿದ್ದೀನಿ. ಅಂದರೆ ನೆನೆಸೋದಕ್ಕೆ ಮತ್ತು ರುಬ್ಬೋದಕ್ಕೆ ಎರಡಕ್ಕೂ ಸೇರಿ 1 ಕಪ್ಪು ಸಬ್ಬಕ್ಕಿಗೆ 3 ಕಪ್ಪಷ್ಟು ನೀರಿಲ್ಲಿ ಉಪಯೋಗಿಸ್ಕೊಂಡು ಗಂಜಿ ಮಾಡ್ಕೊಳ್ಳೋಣ. ಸ್ವಲ್ಪ ತಳ ದಪ್ಪ ಇರುವಂಥ ಪಾತ್ರೆ ಉಪಯೋಗಿಸ್ಕೊಂಡು ಕಂಟಿನ್ಯೂಸ್ ಆಗಿ ಈ ರೀತಿ ಕೈ ಆಡಿಸ್ತಾನೆ ಇದನ್ನು ಬೇಯಿಸ್ಕೋಬೇಕು. ಇದು ಟ್ರಾನ್ಸ್ಪರೆಂಟ್ ಆಗೋವರೆಗೂ, ಇದು ಬೆಳ್ಳಗೆ ಕಾಣಿಸ್ತಾ ಇದೆಯಲ್ಲ, ಬೆಂದಾದಮೇಲೆ ಸ್ವಲ್ಪ ಅದು ಶೈನ್ ಕಾಣಿಸುತ್ತೆ ಅಥವಾ ಟ್ರಾನ್ಸ್ಪರೆಂಟ್ ಆಗಿ ಕಾಣಿಸುತ್ತೆ. ಹಂಗಾದರೆ ಮಾತ್ರ ಇದು ಗಂಜಿ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸೊ ಸಬ್ಬಕ್ಕಿ ಸ್ವಲ್ಪ ಅಂಟಿನಂಶ ಇರೋದ್ರಿಂದ ಪಾತ್ರೆ ತಳಭಾಗದಲ್ಲಿ ಅಂಟುತ್ತೆ. ಸಾಧ್ಯ ಆದಷ್ಟು ಥರ ತಿರುಗಿಸ್ಕೊಂಡೆ ಬೇಯಿಸ್ಕೋಬೇಕು. ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆನೇ ಉಪಯೋಗಿಸ್ಕೋಬೇಕು. ಕುಕ್ಕರ್ ಇಟ್ಕೋಬೋದು ಅಥವಾ ಯಾವುದಾದ್ರು ದಪ್ಪ ತಳ ಇರುವಂಥ ಬಾಣಲಿನಲ್ಲೂ ನೀವು ಇದನ್ನು ಬೇಯಿಸ್ಕೋಬೋದು. ನೋಡಿ, ಈ ರೀತಿ ತಿರುಗಿಸ್ತಾ ಇದ್ದಂಗೆ ಇದು ಸ್ವಲ್ಪ ಗಟ್ಟಿನೂ ಆಯಿತು, ಹಾಗೆ ಅದರ ಕಲರ್ ಕೂಡ ಸ್ವಲ್ಪ ಲೈಟಾಗಿ ಚೇಂಜ್ ಆಗಿದೆ, ಒಂದು ಒಳ್ಳೆ ಶೈನ್ ಕಾಣಿಸ್ತಾ ಇದೆ. ಸೊ ಒಂದು ಟ್ರಾನ್ಸ್ಪರೆನ್ಸಿ ಕಾಣಿಸ್ತಾ ಇದೆ ಅಂದರೆ ಇದು ಬೆಂದಿದೆ ಅಂತ ಅರ್ಥ. ಸ್ಟವ್ ಆಫ್ ಮಾಡಿ ಇದನ್ನು ಸೈಡಲ್ಲಿ ಇಟ್ಕೊಂಡು ಇದರಲ್ಲಿ ಗಂಜಿನ ಸಪ್ರೇಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಅರ್ಧ ಭಾಗ ನಾನು ಗಂಜಿನಲ್ಲಿ ಸಂಡಿಗೆ ಮಾಡ್ತಾಯಿದ್ದೀನಿ, ಉಳಿದ ಅರ್ಧದಲ್ಲಿ ಹಪ್ಪಳ ಮಾಡ್ತಾಯಿದ್ದೀನಿ. ಹಪ್ಪಳದ ರೆಸಿಪಿ ಆಮೇಲೆ ನೋಡೋಣ. ಸಂಡಿಗೆ ಮಾಡುವಾಗ ಇದಕ್ಕೆ ನಾವು ಉಪ್ಪು ಖಾರ ಆವಾಗಲೇ ಏನು ಮಿಕ್ಸ್ ಮಾಡಿಲ್ಲ. ಈ ಟೈಮಲ್ಲಿ ನಾವು ಇದಕ್ಕೆ ಉಪ್ಪು ಮತ್ತು ಮಸಾಲೆಗಳು ಅಥವಾ ಏನು ಬೇಕಾದ್ರೂ ನಾವು ಇವಾಗ ಹಾಕ್ಕೋಬೋದು. ಆದರೆ ನಾನು ಇದಕ್ಕೆ ಯಾವುದೇ ಖಾರ ಅದೆಲ್ಲ ಏನೂ ಉಪಯೋಗಿಸ್ದೆ ತುಂಬ ಮೈಲ್ಡಾಗಿರೋ ಹಾಗೆ ಮಕ್ಳಿಗೆ ಇಷ್ಟ ಆಗೋ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ, ಹಾಗೆ ಕರಿಬೇವು ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಇದನ್ನು ಸಂಡಿಗೆ ಹಾಕ್ಕೋಬೋದು. ಖಾರ ಬೇಕಿದ್ರೆ ನೀವು ಹಾಕ್ಕೋಬೋದು.
ಈ ಟೈಮಲ್ಲಿ ನಾವು ಇದಕ್ಕೆ ಜೀರಿಗೆ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಸಂಡಿಗೆ ಮಾಡೋದ್ರಿಂದ ಸಂಡಿಗೆ ಕಲರ್ ಚೇಂಜ್ ಆಗಲ್ಲ. ಗಂಜಿ ಮಾಡುವಾಗಲೇ ನಾವು ಅದಕ್ಕೆ ಜೀರಿಗೆ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ರೆ ಆ ಜೀರಿಗೆ ಬಣ್ಣ ಮತ್ತು ಮೆಣಸಿನ್ಕಾಯಿ ಬಣ್ಣ ಎಲ್ಲ ಸಂಡಿಗೆಗೆ ಬಿಟ್ಕೊಳ್ಳುತ್ತೆ. ಬೆಳ್ಳಗಿರೋವಂಥ ಸಂಡಿಗೆ ಮಾಡಬೇಕು ಅಂದರೆ ಗಂಜಿ ಮಾಡ್ಕೊಂಡ ನಂತರ ನಾವು ಇದಕ್ಕೆ ಮಸಾಲೆಗಳನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಸಂಡಿಗೆ ಹಾಕ್ಕೋಬೋದು. ಅಗಲವಾಗಿರುವಂಥ ಒಂದು ಪಾಲಿಥಿನ್ ಶೀಟ್ ಮೇಲೆ ನಾನು ಇದನ್ನು ಹಾಕ್ತಾಯಿದ್ದೀನಿ. ಸಣ್ಣ ಸ್ಪೂನಲ್ಲಿ ತೆಳ್ಳಗೆ ಹಾಕೋತಾ ಹೋದರೆ ಬೇಗ ಒಣಗುತ್ತೆ. ನೈಟಲ್ಲೇ ನೀವು ಇದನ್ನು ಒಂದು ಟೇಬಲ್ ಮೇಲೆ ಒಂದು ಪಾಲಿಥಿನ್ ಶೀಟ್ ಹರಡಿ ಅದರ ಮೇಲೆ ಹಾಕಿಬಿಟ್ಟು ಬೆಳಗ್ಗೆ ಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹಾಕಿದ್ರೆ ಸಾಕು, ಚೆನ್ನಾಗಿ ಒಣಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಇದನ್ನು ಒಣಗಿಸ್ಕೊಂಡ್ರೆ ಆಯಿತು. ನೋಡಿ, ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಬೇಗ ಒಣಗಿದೆ. ನಾನು ಇದನ್ನು ಎಣ್ಣೆಲಿ ಹಾಕಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಗರಿಗರಿಯಾಗುತ್ತೆ, ಹಾಗೆ ಬಾಯಲ್ಲಿಟ್ಟರೆ ಕರ್ಗೋ ರೀತಿಯಲ್ಲಿ ಸಂಡಿಗೆ ರೆಡಿ ಆಗುತ್ತೆ. ಈ ಥರದ ಸಂಡಿಗೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಉಳಿದಿರುವಂಥ ಈ ಗಂಜಿನಲ್ಲಿ ಹಪ್ಪಳ ಮಾಡೋದಕ್ಕೋಸ್ಕರ ಫಸ್ಟ್ ಇದನ್ನು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಜಿ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿಯಾಗಿರುತ್ತೆ. ಸ್ಪೂನಲ್ಲಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ದೊಡ್ಡ ಗ್ಲಾಸಷ್ಟು ನೀರು ಹಾಕಿ ಮತ್ತು ಇದನ್ನು ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕು. ಸೊ ಇವಾಗ ನಾವು ಮಾಡ್ತಿರೋವಂಥದ್ದು ಹಪ್ಪಳ ಸ್ವಲ್ಪ ಖಾರ ಅಥವಾ ಮಸಾಲೆ ಎಲ್ಲ ಹಾಕಿ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದು ಅಕ್ಕಿ ಹಿಟ್ಟು ಹಾಕಿ ಮಾಡೋದ್ರಿಂದ ಅಳತೆ ಇಟ್ಕೊಂಡು ನಾವು ಮಾಡ್ಕೋಬೇಕು. ಯಾವ ಗ್ಲಾಸಲ್ಲಿ ನಾವು ನೀರು ಹಾಕಿದ್ವೋ ಅದೇ ಗ್ಲಾಸ್ ಅಳತೆನಲ್ಲೇ ಅಕ್ಕಿ ಹಿಟ್ಟನ್ನು ಕೂಡ ಅಳತೆ ಮಾಡಿ ಹಾಕೋಣ. ಮೊದಲು ಇದು ಒಂದು ಕುದಿ ಬರ್ಸ್ಕೊಳ್ಳೋಣ. ಇದು ಕೂಡ ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಇದು ಬೇಯುವಂಥ ಟೈಮಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಇಂಗು, ಖಾರಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ. ಅದರ ಬದಲಾಗಿ ನೀವು ಗ್ರೀನ್ ಚಿಲ್ಲಿ ಕೂಡ ಗ್ರೈಂಡ್ ಮಾಡಿ ಹಾಕ್ಕೋಬೋದು. ಆನಂತರ ಸ್ವಲ್ಪ ಜೀರಿಗೆ ಹಾಕೋಣ, ಅಥವಾ ಜೀರಿಗೆ ಪುಡಿ ಕೂಡ ಹಾಕ್ಕೋಬೋದು, ಅಥವಾ ಕೊತ್ತಂಬರಿ, ಕರಿಬೇವು, ನೀವು ಇಷ್ಟದ ಪ್ರಕಾರ ಮಸಾಲೆಗಳನ್ನು ಹಾಕ್ಕೋಬೋದು. ಆನಂತರ ಒಂದು ಸ್ವಲ್ಪ ಕುದಿ ಬಂದ ನಂತರ ನಾನು ಇದಕ್ಕೆ ಯಾವ ಕಪ್ಪಲ್ಲಿ ನಾವು ನೀರು ಹಾಕಿದ್ವಲ್ಲ ಅದೇ ಕಪ್ ಅಳತೆನಲ್ಲಿ 1.5 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಅಕ್ಕಿನ ಮಿಲ್ ಮಾಡಿಸಿ ಇಟ್ಕೊಂಡಿರೋಂಥ ಅಕ್ಕಿ ಹಿಟ್ಟನ್ನು ಹಾಕೋಣ. ಸಣ್ಣ ಉರಿನಲ್ಲಿ ಇದನ್ನು ಮುದ್ದೆ ನಾವು ಹೇಗೆ ಬೇಯಿಸ್ಕೋತೀವಲ್ಲ ಅದೇ ರೀತಿಯೇ ಒಂದೆರಡು ನಿಮಿಷ ಇದನ್ನು ಬೇಯಿಸ್ಕೋಬೇಕು. ಚೆನ್ನಾಗಿ ಅಕ್ಕಿ ಹಿಟ್ಟೆಲ್ಲ ಗಂಟಿಲ್ದಲೇ ಇರೋ ರೀತಿಯಲ್ಲಿ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಹಬೆನಲ್ಲೇ ಒಂದೆರಡು ನಿಮಿಷ ಬೇಯಿಸಿದ್ದೀನಿ. ಹಾಗೆ ಇದು ಬೆಂದಿದೆಯಾ ಅಂತ ನೋಡಬೇಕು ಅಂದರೆ ಒಂದು ಸ್ವಲ್ಪ ಹಿಟ್ಟನ್ನು ತೊಗೊಂಡು ಈ ರೀತಿ ಉಂಡೆ ಮಾಡಿ ನೋಡ್ಕೋಬೇಕು. ಇದು ಕೈಗೆ ಅಂಟ್ತಿಲ್ಲ ಅಂದರೆ ಇದು ಬೆಂದಿದೆ ಅಂತ ಅರ್ಥ. ಇನ್ ಕೇಸ್ ನಮಗೇನಾದರೂ ಕೈಗೆ ಅಂಟ್ತಾ ಇದ್ದರೆ ಇನ್ನೊಂದು ನಿಮಿಷ ಬೇಯಿಸ್ಕೋಬೇಕು. ಸೊ ಹಿಟ್ಟೆಲ್ಲ ಬೇಯಿಸ್ಕೊಂಡ ನಂತರ ನಾನೊಂದು ಅಗಲವಾಗಿರೋ ತಟ್ಟೆನಲ್ಲಿ ಇದನ್ನು ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ. ಈ ರೀತಿ ಮೊದಲೇ ನಾದ್ಬಿಟ್ಟು ಇಟ್ಕೊಂಡ್ರೆ ನಮಗೆ ಹಪ್ಪಳ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗೆ ಬಿಟ್ಬಿಟ್ರೆ ಆರ್ತಾ ಹೋದಂಗೆ ತುಂಬ ಗಟ್ಟಿಯಾಗುತ್ತೆ ಅಥವಾ ಸ್ವಲ್ಪ ಡ್ರೈ ಆಗ್ತಾ ಹೋಗುತ್ತೆ. ಫಸ್ಟ್ ಇದನ್ನು ಚೆನ್ನಾಗಿ ನಾದಿ ಮುದ್ದೆಗಳನ್ನ ಮಾಡಿಕೊಂಡು ಒಂದು ಒದ್ದೆ ಬಟ್ಟೆ ಮುಚ್ಚಿ ಇಟ್ಕೊಂಡ್ಬಿಟ್ಟು ನಂತರ ನಾವು ಒಂದು ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊಂಡು ಈಸಿಯಾಗಿ ಹಪ್ಪಳ ಮಾಡ್ಕೊತಾ ಹೋಗ್ಬೋದು. ಹಪ್ಪಳ ಮಾಡೋದಕ್ಕೆ ನಾನು ಇಲ್ಲಿ ಒಂದು ಅಗಲವಾಗಿರುವಂಥ ಪ್ಲಾಸ್ಟಿಕ್ ಶೀಟ್ ತೊಗೊಂಡಿದ್ದೀನಿ. ಹಪ್ಪಳ ಮಾಡುವಂಥ ಟೈಮಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತೊಗೊಂಡು ಚೆನ್ನಾಗಿ ನಾದ್ಕೊಂಡು ನಂತರ ಉಂಡೆಗಳನ್ನ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಒಂದು ಸ್ವಲ್ಪ ಮಾತ್ರ ಕೈಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ಎಣ್ಣೆ ಜಾಸ್ತಿ ಉಪಯೋಗಿಸಿದ್ರೆ ಹಪ್ಪಳ ತುಂಬ ದಿನ ಸ್ಟೋರ್ ಮಾಡೋಕ್ಕಾಗಲ್ಲ, ಎಣ್ಣೆ ಸ್ಮೆಲ್ ಬರುತ್ತೆ. ಸೊ ಕೈಗೆ ಮಾತ್ರ ಒಂಚೂರು ಎಣ್ಣೆ ಹಚ್ಕೊಂಡು ನಂತರ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ.
ಹಾಗೆ ಇಲ್ಲಿ ಮೂರು ರೀತಿಯಲ್ಲಿ ಹಪ್ಪಳ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ರೀತಿ ಪಾಲಿಥೀನ್ ಶೀಟ್ ಮೇಲೆ ಮಾಡೋದು ತುಂಬ ಸುಲಭ, ಕೈಗಂಟಲ್ಲ ಅಥವಾ ಕಿತ್ತು ಹೋಗಲ್ಲ, ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು. ಸೊ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡ್ಕೋಬೋದು ಅಂತ. ಹಾಗೆ ಈ ಥರ ಅಲ್ಲದೆ ನಾವು ಲಟ್ಟಣಿಗೆಯಿಂದ ಕೂಡ ಮಾಡ್ಕೋಬೋದು. ಲಟ್ಟಣಿಗೆನಲ್ಲಿ ಸೇಮ್ ಇದೇ ರೀತಿ ಕವರ್ನ ಕ್ಲೋಸ್ ಮಾಡಿ ಮಾಡೋದ್ರಿಂದ ಲಟ್ಟಣಿಗೆಗೆ ಯಾವುದೇ ಕಾರಣಕ್ಕೂ ಅಂಟಲ್ಲ. ನೋಡಿ ಎಷ್ಟು ತೆಳ್ಳಗೆ ಬರ್ತಾಯಿದೆ ಅಂತ. ಹಾಗೆ ಇನ್ನೂ ಈಸಿ ಮೆಥಡ್ ಅಂತಂದರೆ ರೋಟಿ ಮೇಕರ್ ಮೆಷಿನಲ್ಲಿ ತುಂಬ ಸುಲಭವಾಗಿ ಮಾಡ್ಕೋಬೋದು, ಎಷ್ಟು ಬೇಕಾದ್ರೂ ಮಾಡ್ಬೋದು ಒಬ್ಬರೇ. ಸೊ ರೋಟಿ ಮೇಕರ್ ಮೆಷಿನ್ಗೂ ಕೂಡ ಇದೇ ಪಾಲಿಥಿನ್ ಶೀಟನ್ನು ಇಟ್ಕೊಂಡು ಉಂಡೆನ ಮಧ್ಯದಲ್ಲಿ ಇಟ್ಟು ಮೇಲಿಂದ ಕವರ್ನ ಕ್ಲೋಸ್ ಮಾಡಿ ಪ್ರೆಸ್ ಮಾಡೋದ್ರಿಂದ ತೆಳ್ಳಗೆ ಹಪ್ಪಳ ರೆಡಿಯಾಗುತ್ತೆ. ಎಷ್ಟು ತೆಳ್ಳಗೆ ಮಾಡ್ಕೋತೀವೋ ಅಷ್ಟು ಬೇಗ ಒಣಗುತ್ತೆ. ನಾನು ಇದನ್ನೆಲ್ಲ ಮನೆ ಒಳಗಡೆನೇ ಹಾಕಿದ್ದೀನಿ, ಗಾಳಿಲೇ ಒಣಗಿಸ್ತಾ ಇದ್ದೀನಿ. ಒಂದೇ ನೈಟಲ್ಲಿ ನಾವು ಇದನ್ನು ಫ್ಯಾನ್ ಗಾಳೀಲಿ ಹಾಕ್ಕೊಂಬಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆ ಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹಾಕಿದ್ರೂ ಸಾಕು, ಬೇಗ ಒಣಗೋಗುತ್ತೆ. ಸೊ ಎರಡೂ ರೀತಿ ರೆಸಿಪಿ ನಾನು ನಿಮಗೆ ಇಲ್ಲಿ ತೋರಿಸಿದ್ದೀನಿ. ಸಂಡಿಗೆ ಮತ್ತು ಹಪ್ಪಳ ಎರಡೂ ಕೂಡ ಇಲ್ಲಿ ರೆಡಿಯಾಗಿದೆ. ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಹಪ್ಪಳ ಎಲ್ಲ ತೆಗೆದು ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ಒಣಗಿಸಿದ್ದೀನಿ. ಒಣಗಿರೋಂಥ ಹಪ್ಪಳ ಈ ರೀತಿ ಕಾಣುತ್ತೆ ನೋಡಿ. ಹಾಕಿದ್ಮೇಲೆ ಎಷ್ಟು ಅಗಲ ಆಯಿತು ಅಂತ. ಸಬ್ಬಕ್ಕಿ ಹಾಕಿರೋದ್ರಿಂದ ಗರಿ ಗರಿಯಾಗಿರುತ್ತೆ. ಅಕ್ಕಿಯಿಂದ ಮಾಡಿರೋಂಥ ಹಪ್ಪಳ ಹಾಗೆ ಸಬ್ಬಕ್ಕಿಯಿಂದ ಮಾಡಿರೋ ಸಂಡಿಗೆ ಎರಡೂ ರೆಡಿಯಾಗಿದೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ ನೋಡಿ.